There are three contestants P, Q and R in an election. P secures 20% of the votes, Q secured 70% of the remaining votes. If R secured 4800 votes, how many votes did the winner get ಅಂತ ಕೇಳ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿ ಎಲೆಕ್ಷನ್ ಕ್ವಶನ್ಸು, ಸೊ ಪರ್ಸೆಂಟೇಜ್ ಬೇಸಿಸಲ್ಲಿ ಸಾಮಾನ್ಯವಾಗಿ ಬರ್ತಾ ಇರ್ತಾರೆ ಎಕ್ಸಾಮ್ಸಲ್ಲಿ. ಸೊ ಇಂಥ ಕ್ವಶನ್ಸ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಯೂಸ್ ಆಗುತ್ತೆ ಎಕ್ಸಾಮಲ್ಲಿ. ಸೊ ಇಲ್ಲಿ ಒಂದು ಟೋಟಲ್ ವೋಟ್ಸ್ನ ನಾವು ಟೋಟಲ್ ವೋಟ್ಸ್ನ 100 ಅಂತ ಅನ್ಕೊಳ್ಳೋಣ, ಓಕೆನಾ? ಪಿ ಸೆಕ್ಯೂರ್ಡ್, ಪಿಗೆ ಎಷ್ಟು ಸಿಗ್ತದೆ? 20%. ಪಿ ಇದು 20%. 20% ಅಂದರೆ 100 ಅಂತ ಅನ್ಕೊಂಡಿರೋದ್ರಿಂದ 100ರಲ್ಲಿ 20 ವೋಟು. ಉಳಿದಿರೋದು 80. 100ರಲ್ಲಿ 20 ಹೋದರೆ 80 ಉಳಿಯುತ್ತೆ ರಿಮೈನಿಂಗ್ 80 ವೋಟ್ಸು. ಸೊ ಈ ರಿಮೈನಿಂಗಲ್ಲಿ Q secured 70% of the remaining. Q 70% of remaining ಅಂದರೆ ಇಲ್ಲಿ 80, 70% of 80, 70% of 80 is 56, 7 8 56, 56 votes. Q. So R secured, R ಎಷ್ಟು ಸಿಕ್ಕಿದೆ ಕೊಟ್ಟಿರೋದು R, if R secured 4800 votes. So ಇದ್ರದ್ದು ಪರ್ಸೆಂಟೇಜ್ ನೋಡೋಣ. 100ರಲ್ಲಿ, ಸೊ ಸಾರಿ, ಉಳಿದಿರೋ 80ಯಲ್ಲಿ 56 ಕ್ಯೂಬ್ ಹೋಯಿತು. 80ಯಲ್ಲಿ 56 ಕ್ಯೂಬ್ ಹೋದರೆ ಸೊ ಉಳಿದಿರೋದು ಎಷ್ಟು? 56 ಅಂದರೆ 24 ವೋಟ್ಸ್. ಸೊ ಇಲ್ಲಿ ವೋಟ್ಸ್ ಗೊತ್ತಾಯಿತು ಯಾರಿಗೆ ಎಷ್ಟೆಷ್ಟು ಅಂತ. ಪಿಗೆ 20 ವೋಟ್ಸು, ಕ್ಯೂಗೆ 56, ಆರ್ಗೆ 24. ಕ್ಲಿಯರ್ಲಿ ಕ್ಯೂಗೆ ಜಾಸ್ತಿ ವೋಟ್ಸ್ ಸಿಕ್ಕಿದೆ, ಸೊ ಕ್ಯೂ ವಿನರ್ ಆಗ್ತಾನೆ. ಸೊ ಈಗ ಎಷ್ಟು ವೋಟ್ಸ್ ಬಂದಿದೆ ಅಂತ ನೋಡ್ಬೇಕು ನಾವು. ಈಗ 100 ಬೇಸ್ ವ್ಯಾಲ್ಯೂ ತೊಗೊಂಡಿರೋದು ನಾವು ಪರ್ಸೆಂಟೇಜಲ್ಲಿ ಕೊಟ್ಟಿರೋದಕ್ಕೆ ತೊಗೊಂಡಿರೋದು. ಸೊ ಸಿಂಪಲ್ ಆಗಿ ಈಗ 24 ಆರ್ಗೆ ಸಿಕ್ಕಿರೋದು 24 ವೋಟ್ಸ್ ಅಂದರೆ 24 ವೋಟ್ಸ್ ಅಂದರೆ ಅದು ಪ್ರಪೋರ್ಷನಲ್ ಇಷ್ಟಕ್ಕೆ 4800ಗೆ. ಅಂದರೆ ಇಲ್ಲಿ ಯಾವುದರಿಂದ ಗುಣಿಸಿದ್ರೆ 24 4800 ಆಗುತ್ತೆ, ಡಬಲ್ ಅಲ್ವಾ? 24 2 48, ಇಲ್ಲಿ 2 0 ಇದೆ, ಇಲ್ಲೂ 2 0, 200ರಿಂದ ಗುಣಿಸಬೇಕು. ಸೊ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಗೊತ್ತಾಯಿತು. ವಿನ್ನರು ಎಷ್ಟು ವೋಟ್ಸು ಪಡ್ಕೊಂಡಿದ್ದಾನೆ ಅಂತ ಕೇಳ್ತಿದ್ದಾರೆ. ವಿನ್ನರ್ದು ಶೇರ್ ಎಷ್ಟು? 56%. 56ಗೂ ಈ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ 200ಇಂದ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಬರುತ್ತೆ 56 2 56 into 2. So ಎಷ್ಟು ವೋಟ್ಗಳಿಂದ ಗೆದ್ದಿದ್ದಾನೆ ಅಂತ ಹೇಳಿದ್ರೆ ಇದು 11 ಡಬಲ್ ಮಾಡಿದ್ರೆ 11200 ಬರುತ್ತೆ. ಎಷ್ಟು ವೋಟ್ಗಳ ಅಂತರದಿಂದ ಗೆದ್ದಿದ್ದಾರೆ ಅಂತ ಕೇಳಿದ್ರೆ ನೀವು 56 ಪಡ್ಕೊಂಡಿರೋದು ಟೋಟಲು. ಇವರು ಹತ್ತಿರ ಇರೋದು ನೆಕ್ಸ್ಟ್ ಕ್ಯಾಂಡಿಡೇಟ್ 24. ಸೊ ಮೈನಸ್ 24 ಅಂತ ತಗೊಂಡಾಗ 34 ಅಂತ ಬರುತ್ತೆ, ಸಾರಿ 32 ಅಂತ ಬರುತ್ತೆ. 32 ವೋಟ್ಸು ಅಂತರದಲ್ಲಿ ಗೆದ್ದಿರ್ತಾರೆ. ಸೊ ಈ 32 ಅಂದರೆ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ನಮಗೆ 200 ಅಂತ ಬಂದಿದೆ ಇಲ್ಲಿ. ಸೊ ಅದನ್ನು ಹಾಕಿದಾಗ ನಮಗೆ 6 32 2 64, 6400 2 ವೋಟ್.